ನೀವು ಒಮ್ಮೆ ಇದನ್ನು ಟ್ರೈ ಮಾಡಿದರೆ ಉಂಟಲ್ಲ, ನೀವು ಮತ್ತೆ ಯಾವತ್ತಿಗೂ ನೀವು ಸ್ಟೋರ್ ಬಾಟಿದ್ದು ಪ್ರಾಡಕ್ಟನ್ನು ಯೂಸ್ ಮಾಡೋದೇ ಇಲ್ಲ. ಅಷ್ಟು ಸಿಂಪಲ್ಲಾಗಿ ನಮಗೆ ಮನೆಯಲ್ಲೇ ಈ ಪೀಲ್ ಆಫ್ ಮಾಸ್ಕನ್ನು ರೆಡಿ ಮಾಡ್ಬೋದು. ಕಾಫಿಯನ್ನು ಯೂಸ್ ಮಾಡಿಕೊಂಡು ಮಾಡೋದು ಇದು. ನೋಡಿ ಎಷ್ಟು Blackheads Whiteheads remove ಆಗಿದೆ ನನ್ನ ಫೇಸಿಂದ ನೋಡಿ. ಇದಕ್ಕೆ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ನಿಮಗೆ ಆರಾಮ್ಸೆ ರೆಡಿ ಮಾಡಬಹುದು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ steel bowl or heat resistance ಥರದ್ದು ಬೌಲ್ ತಗೊಳ್ಳಿ. ಅದಕ್ಕೆ ಜೆಲಾಟಿನ್ ಉಂಟಲ್ಲ, ನಾವಿದನ್ನು ಪುಡ್ಡಿಂಗ್ ಅದಕ್ಕೆಲ್ಲ ಮಾಡ್ತೇವಲ್ಲ ಆ ಜೆಲಾಟಿನ್, ಅದನ್ನು ಒಂದು ಸ್ಪೂನ್ ಹಾಕಿ. ನಾನಿಲ್ಲಿ ಒಂದು ಸ್ಪೂನ್ ಜೆಲಾಟಿನ್ ತಗೊಂಡಿದ್ದೇನೆ. ನಾನು ಒಂದು ಪ್ಯಾಕ್ ಉಂಟಲ್ಲ, ಚಿಕ್ಕ ಪ್ಯಾಕ್ 2 ರೂಪಾಯಿದು ಬರುತ್ತಲ್ಲ ಬ್ರೂ ಕಾಫಿ, ಅದು ಒಂದು ಪ್ಯಾಕ್ ತಗೊಂಡಿದ್ದೇನೆ. ಕಾಫಿಯಿಂದ ತುಂಬ ಬೆನಿಫಿಟ್ ಇದೆ. ಇದು ಸ್ಕಿನ್ ಟ್ಯಾನ್ ಆಗಿರೋದು ರಿಮೂವ್ ಮಾಡ್ತದೆ, ಮತ್ತು ನಮ್ಮ ಸ್ಕಿನ್ನಿಗೆ ಇನ್ಸ್ಟೆಂಟಾಗಿ ಗ್ಲೋ ಕೊಡಲಿಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. ಇವಾಗ ನೋಡಿ, ನಾನು ಒಂದು ಸ್ಪೂನಿಗೆ 2.5 ಸ್ಪೂನ್ ಉಂಟಲ್ಲ, 2.5 ಸ್ಪೂನ್ ಬಿಸಿ ನೀರನ್ನು ತಗೊಂಡಿದ್ದೇನೆ, ಹಾಟ್ ವಾಟರನ್ನು ತಗೊಂಡಿದ್ದೇನೆ. ಇದನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ನೆಕ್ಸ್ಟ್ ಸ್ಟೆಪ್ ಎಂತ ಗೊತ್ತುಂಟ, ಇದನ್ನು ಡಬಲ್ ಬಾಯ್ಲ್ ಮಾಡಬೇಕು. ಯಾಕೆಂದರೆ ನಮಗೆ ಜೆಲಾಟಿನ್ ಉಂಟಲ್ಲ, ಅದು ಕಂಪ್ಲೀಟ್ ಮೆಲ್ಟಾಗಿ ಸಿಗಬೇಕು. ಇವಾಗ ನಾನು ಇದಕ್ಕೆ ಪಾತ್ರೆಯನ್ನು ಇಟ್ಟಿದ್ದೇನೆ ಡಬಲ್ ಬಾಯ್ಲಿಂಗಿಗೆ. ಇವಾಗ ನೋಡಿ, ಒಂದು ಎರಡು ನಿಮಿಷ ಎಲ್ಲ ಬೇಡ, ಒಂದು ನಿಮಿಷದ ಒಳಗಡೆನೆ ಜೆಲಾಟಿನ್ ಕಂಪ್ಲೀಟ್ ಮೆಲ್ಟಾಗಿ ಬರ್ತದೆ. ಇವಾಗ ನೋಡಿ, ಈ ಥರ ಬರ್ತದೆ. ಇಂಥ ಆಚೆ ಕಡೆ ನೀರು ಅಲ್ಲ, ಈಚೆ ಕಡೆ ಗಟ್ಟಿಯೂ ಅಲ್ಲ, ಆ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ಸಿಗ್ತದೆ. ಇದನ್ನು ಇನ್ನು ಎಂತ ಮಾಡಬೇಕಂದ್ರೆ, ಇವಾಗ ಇದು ಬಿಸಿ ಉಂಟು, ಇದನ್ನು ನೀವು ನಿಮ್ಮ ಫೇಸಿಗೆ ಅಪ್ಲೈ ಮಾಡೋದು. ಅಂದರೆ ನಿಮ್ಮ ಫೇಸನ್ನು ಫಸ್ಟಿಗೆ ವಾಶ್ ಮಾಡ್ಕೊಳ್ಬೇಕು. ನಂತರ ಒಂದು ಬಟ್ಟೆಯಲ್ಲಿ ಬಿಸಿ ನೀರಿಗೆ ಅದ್ದಿ, ನಾನಿವಾಗ ನನ್ನ ಕೈಗೆ ಮಾಡ್ತಿದ್ದೇನಲ್ಲ ಅದೇ ಥರ ನಿಮ್ಮ ಮುಖಕ್ಕೆಲ್ಲ ಫುಲ್ಲು ಒಮ್ಮೆ ಈ ಬಿಸಿ ನೀರಿದ್ದು ಬಟ್ಟೆಯನ್ನು ಹೀಗೆ ಮೆಲ್ಲ ಇಡಬೇಕು. ತುಂಬ ಬಿಸಿ ಇರಬಾರ್ದು, ನಿಮಗೆ ಬಿಸಿ ಅಂತ ಫೀಲ್ ಆಗುವಷ್ಟು ಮಾತ್ರ. ಯಾಕೆ ಅಂದರೆ ಇದು ನಮ್ಮದು ಸ್ಕಿನ್ನಿದು ಪೋರನ್ನೆಲ್ಲ ಓಪನ್ ಮಾಡುತ್ತೆ. ಅದಾದ ನಂತರ ಈ ಕಾಫಿದು ನಾವು ರೆಡಿ ಮಾಡಿರೋ ಪೀಲ್ ಆಫ್ ಮಾಸ್ಕ್ ಇದೆಯಲ್ಲ, ಅದನ್ನು ನಾವು ಹೀಗೆ ಕೆಳಗಡೆಯಿಂದ ಮೇಲೆಗಡೆಗೆ ಅಪ್ಲೈ ಮಾಡಬೇಕು. ನೋಡಿ, ನನ್ನ ಕೈಗೆ ಹೇಗೆ ಅಪ್ಲೈ ಮಾಡ್ತಿದ್ದೇನೆ ಅದೇ ಥರ ಹೀಗೆ ಆಗ್ತದೆ. ಇದನ್ನೇನು ನಾವು ಎಂತ ಮಾಡಬೇಕಂದ್ರೆ, ಹೀಗೆ ಅಪ್ಲೈ ಮಾಡಿ ಆದ ನಂತರ ಒಂದು 15ರಿಂದ 20 ನಿಮಿಷ ಇಡಬೇಕು, ಎಂತ ಡ್ರೈ ಆಗಲಿಕ್ಕೆ ಇಡಬೇಕು. ಒಂದು 20 ನಿಮಿಷದಲ್ಲೇ ಇದು ಡ್ರೈ ಆಗ್ತದೆ. ನೀವು ತುಂಬ ಕಟ್ಟಿಯಾಗಿ ಅಂದರೆ ತಿಕ್ಕಾಗಿ ಹಾಕಿದರೆ ಅದು ಬರಲ್ಲ. ಇವಾಗ ನೋಡಿ, ಈ ಥರ ನಾವು ಟಚ್ ಮಾಡಬೇಕಾದ್ರೆ ಅದು ನಮ್ಮ ಕೈಗೆ ಅಂಟ್ಕೊಳ್ಬಾರ್ದು. ಅಂಟಿಕೊಂಡಿಲ್ಲ ಅಂದರೆ ಅದನ್ನು ತೆಗಿಬೋದು ಅಂತ ಲೆಕ್ಕ. ಇವಾಗ ನೋಡಿ, ನಂದು ಕಂಪ್ಲೀಟ್ ಡ್ರೈ ಆಗಿದೆ. ಇದನ್ನು ಇವಾಗ ನಾವು ರಿಮೂವ್ ಮಾಡುವ. ನೋಡಿ ಹೇಗೆ ಬರ್ತಾ ಉಂಟು ನೋಡಿ. ನಾನು ನನ್ನ ಫೇಸಿಗೆ ಹಾಕಿದ್ದೆ, ನೋಸ್ ಏರಿಯಾಗೆಲ್ಲ ಹಾಕಿದ್ದೆ. ಅಲ್ಲಿಂದ ಹೀಗೆ ಪೀಲ್ ಮಾಡಬೇಕಾದ್ರೆ ಒಂದಿಷ್ಟು ಬಂತು ಗೊತ್ತುಂಟ ನನ್ನ ಫೇಸಿಂದ. ನನಗೆ ಟೆನ್ಷನ್ ಆಯಿತು, ಇಷ್ಟು Blackheads Whiteheads ಇದೆಯಾ ಅಂತ. ಸೊ ನಿಮಗೆ ನಾನು ವೀಡಿಯೋದಲ್ಲಿ ತೋರಿಸ್ತೇನೆ, ಬಟ್ ನಿಮಗೆ ವೀಡಿಯೋದಲ್ಲಿ ತೋರಿಸಬೇಕಾದ್ರೆ ನಿಮಗೆ ಅದರಲ್ಲಿ ಎಷ್ಟು ಕ್ಲಿಯರಾಗಿ ಕಾಣ್ತದೆಲ್ಲ ಗೊತ್ತಿಲ್ಲ. ರಿಮೂವ್ ಮಾಡಿದ ಇಮಿಡಿಯೇಟ್ ಎಂತ ಮಾಡಬೇಕಂದ್ರೆ, ನೀವು ಯಾವ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀರಾ ಅದನ್ನು ಅಪ್ಲೈ ಮಾಡಬೇಕು. ಇಲ್ಲಾಂದರೆ ಅಲೋವೆರಾ ಜೆಲ್ ಇರ್ತದಲ್ಲ, ಅದನ್ನೊಮ್ಮೆ ಅಪ್ಲೈ ಮಾಡಬೇಕು. ಯಾಕಂದರೆ ಕೆಲವೊಮ್ಮೆ ಸ್ಕಿನ್ ನಮಗೆ ಒಂದು ಡ್ರೈ ಥರ ಫೀಲ್ ಆಗುತ್ತೆ, ಸೊ ಅದಾಗಬಾರ್ದು ಅಂತ ಹೇಳಿ. ನೋಡಿ, ಇದು ನಂದು ನೋಸ್ ಏರಿಯಾದಿಂದ ಬಂದಿರೋದು ಇಂಪ್ಯೂರಿಟೀಸ್, ಎಷ್ಟು ಡರ್ಟ್ ಬಂದಿದೆ ನೋಡಿ. ಕೆಲವೊಮ್ಮೆ ಇದು ಚಿಕ್ಕ ಚಿಕ್ಕ ಮುಖದ್ದು ಕೂದಲನ್ನು ತೆಗಿಬಹುದು, ಬಟ್ ಆ್ಯಕ್ಚುಲಿ ಇದು ಹೇರ್ ರಿಮೂವಲ್ ಮಾಸ್ಕ್ ಅಲ್ಲ, ಇದು ನಮ್ಮದು ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ರಿಮೂವ್ ಮಾಡಲಿಕ್ಕಿರೋ ಮಾಸ್ಕ್. ನಿಮಗೆ ನಾನು ಲೈವ್ ಆಗಿ ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟು Blackheads Whiteheads remove ಆಗಿದೆ ಅಂತ. ಈ ಪೀಲ್ ಆಫ್ ಮಾಸ್ಕ್ ಹಾಕ್ತಿರಲ್ಲ, ಇದು ಹಾಕಿ ಆಗಿ ತೆಗೆದ ನಂತರ ಇಮಿಡಿಯೇಟ್ ನಿಮಗೆ ಏನೋ ಒಂದು ಒಳ್ಳೆ ಫೀಲ್ ಬರುತ್ತೆ, ಅಂದರೆ ಸ್ಕಿನ್ ಏನೋ ಒಂದು ರಿಫ್ರೆಶ್ ಆದ ಫೀಲ್ ಬರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ ಆಯಿತಾ ನಿಮ್ಮ ಮನೆಯಲ್ಲಿ. ನಿಮ್ಮದು ಈ ಮಾಸ್ಕಿದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಒಮ್ಮೆ ನಿಮ್ಮ ಮನೆಯಲ್ಲಿ ಪೀಲ್ ಆಫ್ ಮಾಸ್ಕ್ ಟ್ರೈ ಮಾಡಿ, ನಿಮಗೆ ಹೇಗೆ ಎಕ್ಸ್ಪೀರಿಯನ್ಸ್ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸನ್ನು ನನ್ನ ಜೊತೆ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗುವ ಆಯಿತಾ. ಅಲ್ಲಿ ತನಕ ಬಾಯ್.